Hi friends, welcome back to my YouTube channel. ನಾನು ನಿಮ್ಮ CHETHAN VLOGZ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು, ಇವತ್ತು ಹುಡುಗರೆಲ್ಲ ಸೇರ್ಕೊಂಡು ಈಜಾಡಕ್ಕೆ ಹೋಗೋಣ ಅಂತೇಳಿ ಕೆರೆಗೆ ಹೋಗೋಣ ಅಂತೇಳಿದ್ರು. ಹಂಗಾಗಿ ಈಜಾಡಕ್ಕೆ ಬಂದ್ವಿ. ಅಲ್ಲಿ ಹೋಗಿ ನೋಡಿದರೆ ಹೊಸ್ದಾಗಿ ಕೋಡಿ ಕಟ್ಟಿದ್ರು ನಮ್ಮೂರಾಗೆ. ಆ ಕೋಡಿಗೆ ಬಣ್ಣ ಹೊಡಿತಿದ್ರು. ನಾವು ಈಜಾಡಕ್ಕೆ ಹೋಗೋ ಹೊತ್ತಿಗೆ ಹುಡುಗರೆಲ್ಲ ಬಂದೆಲ್ಲ ಕಾಯ್ತಾಯಿದ್ರು. ಹಂಗಾಗಿ ನಾವು ಹೋಗಿ ಈಜಾಡೋಣ ಅಂತ ಬಟ್ಟೆ ಬಿಚ್ಚು ನೀರೊಳಗೆ ಕಾರ್ದೆ. ಆಮೇಲೆ ಎಲ್ಲರೂ ಆ ಮೆಟ್ಲಿಕ ಮೇಲೆ ನಿಂತ್ಕೊಂಡು ನೆಗೆಯೋಣ ಅಂತ ಒಬ್ಬೊಬ್ಬರೇ ನೆಗೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೆಗೆದ್ರು. ನಾನು ಮಾತ್ರ ಉಲ್ಟಾ ನೆಗಲಿಲ್ಲ, ಸೀದಾ ಸೀದಾ ಹಂಗೆ ನೆಗ್ದೆ. ಎಲ್ಲ ಉಲ್ಟಾ ನೆಗೆದ್ರು. ಬಿಸಿಲಿಗೂ ಅದಕ್ಕೂ ಒಳ್ಳೆ ತಣ್ಣಗಾಗದಂಗೆ ಮೈಯೆಲ್ಲ ಒಳ್ಳೆ ಫ್ರೆಶ್ ಆಗಿತ್ತಂಗೆ. ಎಲ್ಲ ಈಜ್ ಹೊಡೆದಾದ್ಮೇಲೆ ಬಟ್ಟೆ ಹಾಕಂತ ಇದ್ರು. ನಾನು ಮೊದಲೇ ಬಟ್ಟೆ ಹಾಕೊಂಡಿದ್ದೆ. ಹಂಗಾಗಿ ಸ್ವಲ್ಪ ಹೊತ್ತು ಕೂದಲು ಒರೆಸ್ಕೊಳ್ಳೋಣ ಅಂತ ಕೂದಲು ಒರೆಸ್ಕೊಂತ ಇದ್ದೆ. ಕೂದಲು ಒರೆಸ್ಕೊಂಡು ಎಲ್ಲರೂ ಬಟ್ಟೆ ಹಾಕೊಂಡು ಆತು. ಹಂಗಾಗಿ ಎಲ್ಲ ಸೀದಾ ಮನೆ ಕಡೆಗೆ ಬಂದು.
ಟೈಮೆಲ್ಲ 2 ಗಂಟೆ ಆಗಿತ್ತೆ. ಬಿಸಿಲು ಸೂರ್ಯ ನೆತ್ತಿ ಮೇಲೆ ಹೊಡಿತೇನೆ ಸರಿಯಾಗಿ. ದನಗಳಿಗೆ ನೀರು ಕುಡಿಸಿ ಮೇವು ಹಾಕ್ಬೇಕು ಅಂತ ಬಂದೀನಿ. ಇವು ಒಂದು ಮೂರಿದ್ದಾವೆ, ಅಲ್ಲಿ ಹೊಲ್ದಾಗ ಒಂದು ಎರಡು ಮೂರು ಇದ್ದಾವೆ. ಅವು ಹಿಡ್ಕೊಬಂದು ನೀರು ಕುಡಿಸಿ ಇಲ್ಲಿ ಕಟ್ಟಿ ಮೇವು ಹಾಕ್ಬೇಕು. ಹಂಗಾಗಿ ಈಗ ದನ ಹಿಡ್ಕೊಂಬಂದು ನೀರು ಕುಡ್ಸೋಣ ಅಂತ ಹೋಗ್ತಿದ್ದೀನಿ. ಇವೇ ನೋಡಿ ಇಲ್ಲಿದಾವಲ್ಲ, ಇವೇ ಮೂರು. ಈ ಕಡೆ ಒಂದು, ಆ ಕಡೆ ಎರಡು. ಬಿಸಿಲಿಗೂ ಅದಕ್ಕೂ ಆ ನೀರು ಕುಡಿಯೋಕೆ ಹೆಂಗೆ ಆಡ್ತೈತೆ ನೋಡ್ರಿ ಇದು. ತರ್ಬಾಡ್ತೈತೆ ಹಂಗೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತೇವೆ ಹಂಗೆ. ಡ್ರಮ್ನೆ ಮಂಗಿಸ್ತೇವೆ ಈಗ. ದನಗಳಿಗೆಲ್ಲ ನೀರು ಕುಡಿಸಿ ಕಟ್ಟಾಕಿನಿ. ಈಗ ಡ್ರಿಪ್ಪಲ್ಲಿ ತಂದು ಹೋಗ್ತಿದ್ದೀನಿ ಸಪ್ಪೆ ತರದ ಅಂತ. ಸಪ್ಪೆ ಕುಯ್ಕೊಬಂದು ಈ ಕಟ್ಟಲ್ಲಿ ಕಟ್ಕೊಬಂದು ಸಪ್ಪೆ ಅಲ್ಲಿ ಶೆಡ್ಡಿಗೆ ಹಾಕಿ, ಅಲ್ಲಿಂದ ದನಗಳಿಗೆ ಸಪ್ಪೆ ಹಾಕಿ ಮನೆಗೆ ಹೋಗ್ಬೇಕು. ಹೊಟ್ಟೆ ಹಸಿತಾರೆ. ಈಚಡ್ಕೊಬಂದು ಸುಸ್ತಾಗ್ಬಿಟ್ಟೈತೆ. ಊಟ ಮಾಡಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಂಕಂದು ಆಮೇಲೆ ಮತ್ತೆ ದನಿ ತಗೊಬಂದು ಮೇವು ಹಾಕಿ ಅಲ್ಲಿಂದ ವಾಲಿಬಾಲ್ ಆಡಕ್ಕೆ ಹೋಗ್ಬೇಕು. ಸಪ್ಪೆ ಎಲ್ಲ ಕುಯ್ಕೊಂಬಂದು ಆತು. ಈಗ ದನಿಗೆ ಹಾಕ್ತಿದ್ದೀನಿ. ಅವಕ್ಕೆಲ್ಲ ಹಾಕಾತು. ಈಗ ಕರುಗಳಿಗೆ ಒಂದೆರಡು ಹಾಕಿ ಮನೆಗೆ ಹೋಗಿ ಊಟ ಮಾಡ್ಕೊಬಂದು ಕಸ ಹಾಕ್ಬೇಕು. ಕಸ ಹಾಕಿ ಆಮೇಲೆ ವಾಲಿಬಾಲ್ ಆಡಕ್ಕೆ ಹೋಗ್ಬೇಕು. ಸ್ವಲ್ಪ 5G use ಮಾಡೋದಿತ್ತು, ಹಂಗಾಗಿ ನೆಟ್ ಜಾಸ್ತಿ ಇರಲಿಲ್ಲ ಅಂತ 5G use ಮಾಡೋದಂತ ನೋಡಿ ಮನೆ ಮೇಲೆ ಕೂತೀನಿ. ಹಂಗೆ ಕಾಣತ್ತಂಗೆ 5G. ಇಲ್ಲೇ ಇದೆ ಮನೆ, ಇದು ಪಕ್ಕದ ನಮ್ಮ ಅಯ್ಯರ ಮನೆ. ಇದ್ರ ಮೇಲೆ ನಿಂತ್ಕೊಂಡು 5G use ಮಾಡೋದು. ಇಲ್ಲಿ ನಿಂತ್ಕೊಂಡು ನೋಡಿ ಹೆಂಗೆ ಕಾಣುತ್ತೆ ನಮ್ಮೂರಂಗೆ ಇಲ್ಲಿಂದ. ಬೆಳಗ್ಗೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಬಂದು ಸಗಣಿ ಹಾಕಿ ದನಗಳಿಗೆ ಮೇವು ಹಾಕಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತು ಬಿಟ್ಟು ವಾಲಿಬಾಲಿಗೆ ಫೋನ್ ಮಾಡ್ತಾರೆ, ವಾಲಿಬಾಲ್ ಆಡಕ್ಕೆ ಹೋಗ್ಬೇಕು. ಕಸ ಹಾಕೋಕ್ಕೂ 6 ರೂಪಾಯಿ ತಗೊಬಂದೀನಿ ಶೆಡ್ಡಿಂದ.
ಕರೆಕ್ಟಾಗಿ 4:30 5 ಗಂಟೆ ಆದ ಕೂಡಲೇ ಹುಡುಗರು ಫೋನ್ ಮಾಡ್ತಾರೆ ವಾಲಿಬಾಲ್ ಆಡೋಕ್ಕೆ ಅಂತಾನೆ. ಹಂಗಾಗಿ ಆಚೆಗೆ ಬಂದು ನೋಡಿದ್ರೆ ನಮ್ಮ ಅಣ್ಣ ಬೈಕ್ ಮೇಲೆ ನಿಂತ್ಕೊಂಡು ಪಬ್ಜಿ ಆಡ್ತಿದ್ದ. ಹಂಗಾಗಿ ನಾನು ಗಣ್ಯಣ್ಣ ಬಂದ ಅಂತ ಗಣ್ಯನ ಜೊತೆ ಹೊತ್ಕೊಂಡು ಸೀದಾ ವಾಲಿಬಾಲ್ ಕೋರ್ಟ್ ಹತ್ರ ಬಂದೆ.
ನಾವೆಲ್ಲ ಹುಡುಗರು ರೆಡಿ ಇದಾರೆ ಅಂತ ಬಂದು ನೋಡಿರಿ, ಈ ಬಡ್ಡಿ ಮಗ ಒಬ್ಬರೇ ಬಂದು ಕುತ್ಕೊಂಡು ಎಲ್ಲರಿಗೂ ಫೋನ್ ಮಾಡ್ತೀನಿ, ಒಬ್ಬೊಬ್ರೆ ಬರ್ರಿ ಬರ್ರಿ ಅಂತ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಅವನು ಒಬ್ರಿಗೆ ಫೋನ್ ಮಾಡ್ತೀನಿ. ನೋಡ್ರಿ, ಒಬ್ರಿಗೆ ಫೋನ್ ಮಾಡೇನಿ.
ಇವತ್ತು ವಾಲಿಬಾಲ್ ಸದ್ಯದೆ. ನಿನ್ನೆ ಮೊನ್ನೆಯಿಂದ ಒಂದು 2 ದಿವಸದಿಂದ ಆಡೋಕ್ಕಾಗ್ತಾರ, ಮೈಕೈ ನೋವಾಗಿರೋದ್ರಿಂದ. ಇವತ್ತು ಸದ್ಯದೆ ಸ್ವಲ್ಪ ಹೊತ್ತು ವಾರ್ಮಪ್ ಮಾಡ್ಕೋಬೇಕು. ವಾರ್ಮಪ್ ಮಾಡ್ಕೊಂಡು ಸದ್ಯದೆ ಇವತ್ತು. ಈಗೆಲ್ಲ ಹುಡುಗರು ಬಂದರೆ ಒಂದು ನಾಲ್ಕೈದು ಜನ. ಈಗ ನಾವೇ ಮೂರು ಮೂರು ನಾಲ್ಕು ಜನ ಆಡೋಣ ಅಂತ. ನಮ್ಮ ಅಚ್ಚಿ ಬಿಗ್ ಹಿಟ್ರು ಇವನು, ನಮ್ಮ ಬಿಗ್ ಹಿಟ್ರು. ಓ, ಇವನು ನಮ್ಮ ಈ ಲೆವೆಲ್. ಇವನು ಮೇಂಟೆನೆನ್ಸ್ ಮಾಡೋಕ್ಕಲ್ಲ ನಮಗೆ, ಇವನು ಟ್ರೇಡೇ ಮಾಡೋಕ್ಕಲ್ಲ ಇವನು ನಮಗೆ. ಅಷ್ಟು ಟ್ರೇಡಲ್ಲಿ ಹೋಗ್ತಾನೆ ಇವನು.
ನಮ್ಮೂರಿಂದ ಒಂದು 2-3 ಕಿಲೋಮೀಟರ್ ಒಂದು ದೇವಸ್ಥಾನ ಇದೆ. ಇವತ್ತು ಅಲ್ಲಿ ಕಾರ್ತಿಕ ಮಾಡ್ತವ್ರೆ. ಹಂಗಾಗಿ ಇವತ್ತು ಬೇಗ ವಾಲಿಬಾಲ್ ಆಡ್ಕೊಂಡು ಮುಗಿಸ್ಕೊಂಡು ಹೋಗೋಣ ಅಂತ ಬೇಗ ಆಡ್ತಿದೀವಿ ವಾಲಿಬಾಲ್.
ಈಗ ಎಲ್ಲ ನಮ್ಮ ಪಕ್ಕದೂರಾಗೆ ದೇವಸ್ಥಾನ ಐತೆ ಬಸವಣ್ಣಂದು. ವರ್ಷ ವರ್ಷ ಒಳ್ಳೆ ಜಾತ್ರೆ ಮಾಡ್ತಾರಲ್ಲಿ. ಜಾತ್ರೆ ಅಂದ್ರೆ ಒಳ್ಳೆ ಊಟಕ್ಕೆ ಇಕ್ತಾರೆ. ಊಟಕ್ಕೆ ಅಂತಾನೆ ಹೋಗ್ತಾನೆ ನನ್ನ ಮಗ.
ಹಲೋ,
ಈಗ ಹೋಗಿ ನೋಡೋಣ ಅಲ್ಲಿ ಜನ ಬಂದರೋ ಇಲ್ವಾ ಅಂತ.
ಬೇಕಾದ್ರೆ ನನ್ನ ಮಕ್ಳು ಅನ್ಕೊಂಬಿಟ್ಟ.
ಹೊಲ್ಟಿ ನಾವೀಗ. ಇನ್ನಿಬ್ಲಾರು ಬರ್ತಾರೆ ನೋಡ್ರಿ, ಅಲ್ಲಿ ಲೈಟ್ ಕಾಣ್ತೈತಿ. ಹುಡುಗರೆಲ್ಲ ಬಂದು ಈಗ ಹೋಗ್ತಿದೀವಿ. ಇನ್ನೊಂದ್ ನಾಲ್ಕು ಜನ ಲೇಟಾಗಿ ಬರ್ತಾರಂತೆ. ಹಂಗಾಗಿ ನಾವು 2, 4, 6, ಒಂದ್ 8 ಜನ ಹೋಗ್ತಿದೀವಿ ಈಗ. ಅಲ್ಲಿ ನೋಡಿ, ಅಲ್ಲೊಂದ್ ಎರಡು ಬೈಕ್ ಹೋದ್ವು. ಧೂಳು ಎಬ್ಬಿಸ್ಕೊಂಡ್ ಹೊಡಿತೀಯ. ಏ, ಧೂಳ್ಕೊಳ ಧೂಳ್ಕೊಳ.
ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಬೋರ್ಡು, ಈ ದೇವಸ್ಥಾನಕ್ಕೆ ಈಗ ನಾವು ಹೋಗ್ತಿರೋದು.
2 ಕಿಲೋಮೀಟರ್ ದೂರದಲ್ಲಿದೆ ನೋಡಿ. ಬನ್ನಿ, ತೋರಿಸ್ತೀನಿ ಹೆಂಗಿದೆ ಅಂತ. ಸೈಕ್ ಆಗಿದೆ ಮಾತ್ರ. ಗುಡದೊಳಗೆ ಪಕ್ಕದಲ್ಲಿ ಹಳ್ಳ. ಓ, ಅಲ್ಲಲ್ಲ ಲೈಟ್ ಹಾಕಿದ್ದಾರೆ. ನಾನು ಎಲ್ಲ ತಕೋ ಲೈಟ್ ಹಾಕಿ ಮಾಡಿದ್ದೆ. ನೋಡಿ, ಎಂಟ್ರೆನ್ಸ್ ಇದು. ಹೆಬ್ಬಾಗ್ಲು ಮಾಡ್ಸಿಲ್ಲ, ಆ ಕಡೆ ಮಾಡಿಸ್ತವ್ರೆ ಪಕ್ಕದಲ್ಲಿ. ಮಾಡ್ಸೋ ತನಕ ಇದೆ ಹೆಬ್ಬಾಗ್ಲು ನಮಗೆ. ಬೈಕ್ನ ಇಲ್ಲಿಂದ ಮುಂದಕ್ಕೆ ಬಿಡ್ತಲ್ಲ, ಟ್ರಾಫಿಕ್ ಆಗುತ್ತೆ ಅಂತ. ಹಂಗಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದೆ ನೋಡಿ ಮೂರ್ತಿ. ಹುಡುಗರೆಲ್ಲ ಬಂದೀವಿ ಈಗ. ಇವನು ನಮ್ಮ ತಮ್ಮ, ಇವನು ನಮ್ಮ ಮನೆಯ. ಇವನು ಅಯ್ಯೋ ಬಿಗ್ ಗಿಟಾರ್. ಇವನು ಮೈಸೂರು, ಇವನು ಬೆಂಗಳೂರು ಜಂಕ್ಷನ್.
ನಾವು ನಮ್ಮೂರಿಂದ ದೇವಸ್ಥಾನಕ್ಕೆ ಬರೋ ಹೊತ್ತಿಗೆ ಪೂಜೆ ಸ್ಟಾರ್ಟ್ ಆಯ್ತು. ಜನಗಳೆಲ್ಲ ಪೂಜೆ ಮಾಡಿಸ್ತಿದ್ರು. ನಾವು ದೇವಸ್ಥಾನದೊಳಗೆ ಹೋಗಿ ಪೂಜೆ ಮಾಡಿಸೋಣ ಅಂತ ಹೋಗಿ ಪೂಜೆ ಮಾಡಿಸ್ತು.
ಫಸ್ಟ್ ಊಟ ಹಾಕೋಣ.
ಚೆನ್ನಾಗಿ ದೇವ್ರ ದರ್ಶನ ಆಯ್ತು. ಪೂಜೆ ಮುಗಿಸ್ಕೊಂಡು ಎಲ್ಲ ಆಚೆಗೆ ಬಂದು.
ಏನ್ ಭಕ್ತಿ, ಏನ್ ಭಕ್ತಿ, ಏನ್ ವಿನಯ. ಇವನು ನಮ್ ದೊಡ್ಡಣ್ಣಯ್ಯ. ದೇವ್ರ ಪ್ರದಕ್ಷಿಣೆ ಆಗ್ತಾವನೆ. ನಾವು ಜೊತೆ ಸುಮ್ನೆ ಬರ್ತಿದೀವಿ. ಹುಡುಗರು ಒಬ್ರು ಪ್ರದಕ್ಷಿಣೆ ಆಗ್ತಾವನೆ, ನಾವೆಲ್ಲ ಸುತ್ತಾ ಇರ್ತಿದೀವಿ. ನಾವ್ ಅಷ್ಟಕ್ಕೆ ಮುಂದಕ್ಕೆ ಹೋಗಲ್ಲ. ಈ ನನ್ ಮಗ ಅಂತ ನಮ್ಮನ್ನ ಹಾಳ್ ಮಾಡಕ್ ಈ ನನ್ ಮಗನ ಕಾರಣ. ನಾವಿಲ್ಲಿ ಪೂಜೆ ನಮಗಿಲ್ಲ ಅಂತ ನೋಡ್ತಿದೀವಿ. ನೋಡಿ, ಇವನು ಊಟ ಅಂತ ಏನಲ್ಲ. ಅಯ್ಯೋ, ನಮ್ಗೆ ಬ್ಯಾಚಲ್ ಹಬ್ಬಿದಾನೆ. ಹುಡುಗಿ ಎಲ್ಲಿ ಸಿಕ್ಕರೆ ಅಲ್ಲಿಗೆ ಹೋಗ್ಬಿಡ್ತಾನೆ.
ಕಾರ್ತಿಕ್ದಲ್ಲಿ ದೇವಸ್ಥಾನ ಸ್ಪೆಷಲ್ ಏನಪ್ಪಾ ಅಂದ್ರೆ, ಹೆಣ್ಮಕ್ಳೆಲ್ಲ ಸೇರಿ ದೇವಸ್ಥಾನದ ಪಕ್ಕದ ಒಂದು ಹಳ್ಳ ಇದೆ. ಹಳ್ಳದಿಂದವ ದೀಪಗಳನ್ನೆಲ್ಲ ತಗೊಂಡೋಗಿ ಆರತಿ ಮಾಡ್ಕೊಂಡು ತಗೊಬಂದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬೇಕು. ಹಂಗಾಗಿ ಎಲ್ಲರೂ ದೀಪ ಕಚ್ಕೊಂತಿದ್ದಾರೆ. ದೀಪ ಎಲ್ಲ ಕಚ್ಕೊಂಡಾದ್ಮೇಲೆ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬೇಕಲ್ಲ, ಹಂಗಾಗಿ ಹಳ್ಳದಿಂದ ಸೀದಾ ದೇವಸ್ಥಾನದ ಹತ್ರಕ್ಕೆ ಆರತಿನ ತಗೊಂಡ್ಬರ್ತಿದ್ದಾರೆ.
ಹೆಣ್ಮಕ್ಳೆಲ್ಲವೂ ಆರತಿ ತಗೊಂಬಂದು ದೇವಸ್ಥಾನನ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ತಿದ್ರು. ಅದನ್ನು ನಾವು ಅಲ್ಲೇ ಪಕ್ಕದ ನಿಂತ್ಕೊಂಡು ಹುಡುಗರೆಲ್ಲ ನೋಡ್ತಿದ್ದು. ಹಂಗೆ ಹಿಂಗು ಮೂರು ಸುತ್ತು ಪ್ರದಕ್ಷಿಣೆ ಹಾಕಿರು, ಎಲ್ಲ ಮುಗೀತು. ಹಂಗೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ಭಾಷಣ ಮಾಡ್ತಿದ್ರು. ಅದನ್ನ ಕೇಳಿಸ್ಕೊಳಕ್ಕೋಸ್ಕರ ಎಲ್ಲ ಹುಡುಗರೆಲ್ಲ ಕಾಂಪೌಂಡ್ ಮೇಲೆ ಕೂತ್ಕೊಂಡು ಕೇಳ್ತಿದ್ದು.
ಹಂಗೆ ಹಿಂಗೆ ಪೂಜೆ ಎಲ್ಲ ಮುಗೀತು. ಈಗ ಊಟ ಮಾಡಿದೆ, ಶಿಸ್ತಾಗೆ ಹೋಗ್ತಿದೀವಿ. ಸೀದಾ ಮನೆಗೆ ಹೋಗಿ ಮಲ್ಕೊಳದೆ.
ಬೈಕ್ ಪಾರ್ಕ್ ಮಾಡಿ ಜಾಗಕ್ಕೆ ಹೋಗಿ ಬೈಕ್ನೆಲ್ಲ ತಗೊಂಡು ಎಲ್ಲ ಮನೆ ಕಡೆ ಹೊರಟು. ಇವತ್ತಿನ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. Thank you for watching my videos.